ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನೇಮಕಾತಿಗಳ ಆರಂಭದ ಬಗ್ಗೆ ಸರ್ಕಾರ ಇನ್ನೂ ಕೂಡ ಸ್ಪಷ್ಟವಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂಗೆ ಕಾಣ್ತಾ ಇಲ್ಲ. ಒಂದ್ ಕಡೆ ಸರ್ಕಾರದ ಸಚಿವರೆಲ್ಲರೂ ಕೂಡ ಜಾತಿ ಗಣತಿಯ ವರದಿ, ಜಾತಿ ಗಣತಿಯ ಸಮೀಕ್ಷೆ ಕಡೆ ಹೆಚ್ಚು ಗಮನ ಕೊಡ್ತಾ ಇದ್ದಾರೆ. ಈಗಾಗಲೇ ಪ್ರಬಲ ಸಮುದಾಯ ಅನ್ಸ್ಕೊಂಡಂತ ಒಕ್ಕಲಿಗ, ಲಿಂಗಾಯತ ಸಮುದಾಯ ಎಲ್ಲರೂ ಕೂಡ ಕೇವಲ ಜಾತಿ ಗಣತಿಯ ವಿಷಯವನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಯಾರು ಯಾವ ಜಾತಿ ಕಲಮಲ್ಲಿ ಏನ್ ಹೆಸರು ಬರ್ಸ್ಬೇಕು, ಏನ್ ಬರ್ಸಿದ್ರೆ ಎಷ್ಟು ಸವಲತ್ತು ಸಿಗುತ್ತೆ ಅಂತಾನೆ ನೋಡ್ತಾ ಇದಾರೆ ಹೊರತು ಯಾರೂ ಕೂಡ ಇಲ್ಲಿ ಕಷ್ಟಪಟ್ಟು ಓದ್ತಾ ಇರುವಂತ ವಿದ್ಯಾರ್ಥಿಗಳಿಗೆ ಕಳೆದ ಒಂದು ವರ್ಷದಿಂದ ಯಾವ ನೋಟಿಫಿಕೇಶನ್ಸ್ ಇಲ್ಲ. ಸರ್ಕಾರಿ ಉದ್ಯೋಗದ ಆಸೆ ಆಕಾಂಕ್ಷೆಯಿಂದ ಕಾಯ್ತಾ ಇರುವಂತ ಕುಟುಂಬಗಳಿಗೆ ನೆಲೆ ಇಲ್ಲ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಹಲವಾರು ಇಲಾಖೆಗಳಲ್ಲಿ ಖಾಲಿ ಹುದ್ದೆಗಳಿರೋದ್ರಿಂದ ಸರಿಯಾದ ರೀತಿಯಲ್ಲಿ ಆಡಳಿತ ನಡೀತಾ ಇಲ್ಲ. ಇದು ಯಾವುದ್ರ ಕಡೆ ಕೂಡ ಅವ್ರ ಗಮನ ಇಲ್ಲ. ಅವ್ರದ್ದು ಏನಿದ್ರು ಓನ್ಲಿ ಒನ್ ಫೋಕಸ್, ಜಾತಿ ಗಣತಿ ಮಾಡಬೇಕು, ಜಾತಿ ಸರ್ವೆ ಮಾಡಬೇಕು, ಯಾರೆಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಗುರುತಿಸ್ಕೋಬೇಕು, ಬರೀ ಇದಕ್ಕೆ ಬಡದಾಡ್ತಿದ್ದಾರೆ ಹೊರತು ಯಾರು ಆ ಜಾತಿಗಳನ್ನು ಓಟ್ ಹಾಕ್ಸ್ಕೊಂಡಿದೀವಿ ಅಟ್ಲೀಸ್ಟ್ ಅವ್ರಿಗೆ ಸರಿಯಾದ ರೀತಿ ಮಾನ್ಯತೆ ಕೊಡೋಣ ಅನ್ನೋದಿಲ್ಲ. ಇತ್ತೀಚೆಗೆ three A three B candidate ಅಭ್ಯರ್ಥಿಗಳಿಗೆ ಈ ಒಂದು ನೇಮಕಾತಿ ವಿಷಯದಲ್ಲಿ ರೋಸ್ಟರ್ ಇಂದಾಗಿ ಎಷ್ಟೋ ಹುದ್ದೆಗಳು ಕೈ ತಪ್ಪಿ ಹೋಗ್ತಾ ಇದೆ, ಸರಿಯಾಗಿ ಸಮರ್ಪಕವಾಗಿ ಹುದ್ದೆಗಳ ಹಂಚಿಕೆ ಆಗ್ತಾ ಇಲ್ಲ. ಸೊ ಅದನ್ನ ಪರಿಹರಿಸ್ಕೊಡೋದಕ್ಕೆ ಯಾರು ಒಬ್ರು ಧ್ವನಿ ಎತ್ತಾ ಇಲ್ಲ. ಅದನ್ನು ಹೊರತುಪಡಿಸಿ ಈ ವಿಷಯದ ಬಗ್ಗೆ ಇನ್ನು ಏಜ್ ರಿಲ್ಯಾಕ್ಸೇಷನ್ ಫೈವ್ ಇಯರ್ಸ್ ಕೊಡಿ ಅಂತೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಈಗ ಕೊಟ್ಟಿರೋದು ಎರಡು ವರ್ಷ, ಆಲ್ರೆಡಿ ನೇಮಕಾತಿಗಳಾಗದೆ ಐದಾರು ವರ್ಷ ಕಳೆದು ಹೋಗಿದೆ, ಮತ್ತೆ ಒಂದು ವರ್ಷ ಡಿಲೇ ಆಗಿದೆ. ಸೊ ಈ ಮಿನಿಮಮ್ ಫೈವ್ ಇಯರ್ಸ್ ಕೊಡಿ ಅಂದ್ರೆ ಕೊಟ್ಟಿರೋದು ಎರಡು ವರ್ಷ. ಆ ಎರಡು ವರ್ಷ ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ನೋಡಿ ಯೋಚನೆ ಮಾಡಿ ಕೊಟ್ಟಿದ್ದಾರೆ. ಈಗ ಈ ಎರಡು ಡಿಮ್ಯಾಂಡ್ಗಳು ಆಸ್ಪಿರೆಂಟ್ಸ್ಗಳ ಕಡೆಯಿಂದ ತುಂಬಾ ಗಟ್ಟಿಯಾಗಿ ಕೇಳಿ ಬರ್ತಾ ಇರುವಂಥದ್ದು. ಒಂದು, ಐದು ವರ್ಷ ವಯೋಮಿತಿ ಸಡಿಲಿಕೆ ಕೊಡಬೇಕು ಅಂಡ್ ಪೊಲೀಸ್ ನೇಮಕಾತಿಗೆ ಕಾಯಂ ವಯೋಮಿತಿ ಸಡಿಲಿಕೆ ಮಾಡಬೇಕು. ಅಂಡ್ ಶೀಘ್ರದಲ್ಲೇ, ಶೀಘ್ರ ಅನ್ನೋದಕ್ಕೇನು, ಆಲ್ರೆಡಿ ಶೀಘ್ರ ಅನ್ನೋ ಪದ ಕೇಳಿ ಕೇಳಿ ಸುಸ್ತಾಗಿ ಹೋಗಿದ್ದಾರೆ ಅಭ್ಯರ್ಥಿಗಳು. ಶೀಘ್ರ ಅನ್ನೋದು ಏನಿಲ್ಲ, ನೆಕ್ಸ್ಟ್ ಮಂತೆ ನೋಟಿಫಿಕೇಶನ್ಗಳನ್ನ ಆರಂಭ ಮಾಡಬೇಕು. ಇನ್ ಕೇಸ್ ಇದೇ ತಿಂಗಳ ಕೊನೆಯಲ್ಲಿ ನೋಟಿಫಿಕೇಶನ್ಸ್ಗಳನ್ನ ಸ್ಟಾರ್ಟ್ ಮಾಡಬೇಕು. ಈ ಡಿಮ್ಯಾಂಡ್ಗೋಸ್ಕರ ಇಪ್ಪತ್ತೈದನೇ ತಾರೀಕು ಧಾರವಾಡದಲ್ಲಿ ಎಲ್ಲ ಒಂದು ವಿದ್ಯಾರ್ಥಿಗಳ ಸಮೂಹ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ನೇತೃತ್ವದಲ್ಲಿ ಹೋರಾಟ ಮಾಡುವಂತ ಯೋಜನೆಯನ್ನ ಈಗ ಆಲ್ರೆಡಿ ರೂಪಿಸಿದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ನಿನ್ನೆ ಒಂದು ಸಭೆಯನ್ನು ಕೂಡ ಮಾಡಲಾಗಿದೆ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ. ಸೊ ಹೋರಾಟದ ಒಂದು ರೂಪುರೇಷೆ ಏನಿರಬೇಕು, ಏನು ಪ್ರಮುಖ ಬೇಡಿಕೆಗಳಿರಬೇಕು ಅನ್ನೋದೆಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಇಪ್ಪತ್ತೈದನೇ ತಾರೀಕು ಹೋರಾಟ ನಡೆಯುವಂತ ಸಾಧ್ಯತೆ. ಅಂಡ್ ಹೋರಾಟಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಈ ಬಾರಿ ಸುಮ್ಮನೆ ಬರೀ ನೋಟಿಫಿಕೇಶನ್ ನೋಟಿಫಿಕೇಶನ್ ಅಂತ ಅನ್ನೋರೆಲ್ಲ ಅಲ್ಲಿ ಹೋಗಿ ಸೇರ್ಬೇಕು ಆ ಹೋರಾಟಕ್ಕೆ. ಹಂಗ ಹಂಗಾದ್ರೆ ಮಾತ್ರ ಏನಾದ್ರೂ ಒಂದು ಪರಿವರ್ತನೆ ಆಗ್ಬೋದು. ಯಾಕಂದ್ರೆ ಎಷ್ಟು ಮಟ್ಟದಲ್ಲಿ ಅಲ್ಲಿ ಜನ ಸೇರ್ತಾರೆ ಅಭ್ಯರ್ಥಿಗಳು ಅನ್ನೋದ್ರ ಮೇಲೆ ಹೋರಾಟದ ಯಶಸ್ಸು ನಿರ್ಧಾರ ಆಗುತ್ತೆ. ಸೊ ಹಂಗಾಗಿ ಖಂಡಿತವಾಗಿಯೂ ಸುತ್ತಮುತ್ತ ಬಿಜಾಪುರದಲ್ಲಿ, ಧಾರವಾಡದಲ್ಲಿ ಹತ್ತತ್ರ ಏನಿಲ್ಲ ಅಂದ್ರೂ ಒಂದು ಒಂದು ಐದರಿಂದ ಹತ್ತು ಸಾವಿರ ಸ್ಟೂಡೆಂಟ್ಸ್ ಏನಾದರೂ ಸೇರಿದ್ದೆ ಆದರೆ ಖಂಡಿತವಾಗಿ ಹೇಳ್ತೀನಲ್ಲ, ಅದು ಬೇರೆನೇ ಆಗೋಗುತ್ತೆ, ಸರ್ಕಾರಕ್ಕೆ ನೆಕ್ಸ್ಟ್ ಡೇನೆ ಬಿಸಿ ಮುಟ್ಟುತ್ತೆ. ಸೊ ಹಂಗಾಗ್ಬೇಕು. ಇಲ್ಲದ ಹೊರತು ಬರೀ ನೋಟಿಫಿಕೇಶನ್ ನೋಟಿಫಿಕೇಶನ್ ಅಂತ ನಾವು ವಿಡಿಯೋ ಮಾಡ್ತಾ ಹೇಳೋದು, ಅಲ್ಲಿ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡೋದು, ಅವೆಲ್ಲ ಆದರೆ ಏನೂ ಬದಲಾವಣೆ ಆಗಲ್ಲ. ಜಸ್ಟ್ ಒಂದಿಷ್ಟು ಜನಕ್ಕೆ ಗೊತ್ತಾಗುತ್ತೆ ವಿಷಯ ಅಷ್ಟೇ. ಅದು ಬಿಟ್ಟರೆ ಯಾವುದರ ಮಟ್ಟದಲ್ಲೂ ಸರ್ಕಾರಕ್ಕೆ ಅದು ತಲುಪಲ್ಲ. ಒಂದು ಐದು ಸಾವಿರ ಜನ ಸ್ಟೂಡೆಂಟ್ಸ್ ಏನಾದ್ರು ಸೇರಿದ್ರೆ ಹೇಳ್ತೀನಲ್ಲ, ಅದು ನೆಕ್ಸ್ಟ್ ಬೇರೆನೇ ಹಂತಕ್ಕೆ ಹೋಗುತ್ತೆ. ಸೊ ದಯವಿಟ್ಟು ಕೂಡಲೇ ಜಾಗೃತರಾಗಿ ಆ ಹೋರಾಟದ ಯಶಸ್ಸನ್ನ ನಿರ್ಧಾರ ಮಾಡುವಂಥದ್ದು ನಿಮ್ಮ ಕೈಯಲ್ಲಿದೆ. ನೋಟಿಫಿಕೇಶನ್ ಮಾಡ್ತಾರೋ ಬಿಡ್ತಾರೋ ಏನೋ ಗೊತ್ತಿಲ್ಲ, ಒಟ್ಟು ಸರ್ಕಾರಕ್ಕಂತೂ ಒಂದು ಎಚ್ಚರಿಕೆಯ ಗಂಟೆ ಆಗ್ಬೇಕು. ಇನ್ನಷ್ಟು ವಿಳಂಬ ಮಾಡಿದಷ್ಟು ಏನ್ ಸಮಸ್ಯೆ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ಆಗ ಮಾತ್ರ ಒಂದು ಸರಿಯಾದ ನಿರ್ಧಾರವನ್ನು ಅವ್ರು ತೆಗೆದುಕೊಳ್ತಾರೆ. At least five years age relaxation ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನೇಮಕಾತಿಗಳನ್ನ ಶುರು ಮಾಡಬೇಕು. And five years age relaxation ಅವರು ಹೋರಾಟದ ಪ್ರಬಲ ಏನಿರುತ್ತೆ ನೋಡಿ ಖಂಡಿತವಾಗಿ ಕೊಡೋದಕ್ಕೆ ನಿರ್ಧಾರ ಮಾಡ್ಕೊಳ್ತಾರೆ. ಆ್ಯಂಡ್ ಪೊಲೀಸ್ ಇಲಾಖೆಯಲ್ಲೂ ಅಷ್ಟೇ, ಕಾಯಂ ನೇಮಕ ಕಾಯಂ ವಯೋಮಿತಿ ಸಡಿಲಿಕೆ ಬೇರೆ ರಾಜ್ಯಗಳದ್ದು ರಿಪೋರ್ಟ್ ನೋಡಿರ್ತಾರೆ ಗೃಹ ಸಚಿವರು, ಗೊತ್ತಿದೆ ಅವರಿಗೆ. ಬಟ್ ಅವರಿಗೆ ಏನಾಗಿದೆ ಸಮಸ್ಯೆ ಅಂದ್ರೆ, ಈಗ ಎಲ್ಲಿ ನಾವು ಪರ್ಮನೆಂಟ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಬಿಟ್ರೆ ಮತ್ತೆ ತುಂಬಾ ಜನ ಆಸ್ಪಿರೆಂಟ್ಸ್ ಆಗ್ತಾರೆ, ನೇಮಕಾತಿನೆಲ್ಲ ಮಾಡ್ಕೋಬೇಕು. ಏನ್ ಏನ್ ತಲೆಯಲ್ಲಿ ಓಡ್ತಾ ಇದೆಯೋ ಗೊತ್ತಿಲ್ಲ. ಏನು ಅವ್ರ ಸರ್ಕಾರ ಇರೋರ್ಗೆ ಎರಡು ವರ್ಷ ಕೊಟ್ಕೊಂಡು ಆಮೇಲೆ ಹೋಗೋಣ ಅಂತ ಅನ್ಕೊಂಡಿದಾರೋ ಏನೋ ಗೊತ್ತಿಲ್ಲ. ಇದು do or die, ಮಾಡು ಇಲ್ಲವೇ ಮಡಿ ರೀತಿ. ಇದಕ್ಕೂ ನೀವು ಯಾರು ಬೆಂಬಲ ಕೊಟ್ಟಿಲ್ಲ ಅಂದ್ರೆ ನೆಕ್ಸ್ಟ್ ಅವ್ರು ಇನ್ನೂ ಇನ್ನೂ ಒಂದು ಆರು ತಿಂಗಳು ಮುಂದಕ್ಕೆ ಹಾಕಿದ್ರು ಸುಮ್ಮನೆ ಕಾಯ್ಬೇಕಾಗುತ್ತೆ, ಬೇರೆ ಆಪ್ಷನ್ ಇರಲ್ಲ. ರೋಸ್ಟರ್ ಪ್ರಕ್ರಿಯೆಯನ್ನ ಕೂಡಲೇ ಸರಿ ಮಾಡ್ಬೇಕು ಅಧಿಕಾರಿಗಳು. ಅದೇನಿದೆ, ಏನೆಲ್ಲ ಟೆಕ್ನಿಕಲ್ ಎರರ್ಸ್ ಇದೆ ಅದನ್ನೆಲ್ಲ ಸರಿ ಮಾಡಿಕೊಂಡು ಶೀಘ್ರವೇ ಚಾಲನೆ ಕೊಟ್ಟರೆ ಎಷ್ಟೋ ಒಂದು ಒಳ್ಳೆಯ ಕೆಲಸವನ್ನ ಈ ವಿದ್ಯಾರ್ಥಿಗಳ ಪಾಲಿಗೆ ಮಾಡ್ದಂಗಾಗುತ್ತೆ. ನಾನು ಒಂದು ಹೇಳ್ತೀನಿ ವಿಷಯ, ಈ ಯುವ ನಿಧಿಯಿಂದ ಕೊಡೋ ಹಣ ಬೇಕಾದ್ರೆ ನಿಲ್ಲಿಸಿ ಪರವಾಗಿಲ್ಲ, ಫಸ್ಟ್ ನೋಟಿಫಿಕೇಶನ್ಗಳನ್ನು ಮಾಡಿ ನೇಮಕಾತಿಗಳನ್ನು ಆರಂಭಿಸಿ. ಎಷ್ಟೋ ಜನ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಗುತ್ತೆ. ನೀವು ಕೊಡೋ ಆ ಎರಡು ಸಾವಿರದಿಂದ ಏನೋ ಆಗುತ್ತೋ ಏನೋ ಗೊತ್ತಿಲ್ಲ, ಬಟ್ ನೀವು ಮಾಡುವಂಥ ಈ ಕೆಲಸದಿಂದ ಮಾತ್ರ ಖಂಡಿತವಾಗಿ ಒಳ್ಳೇದಾಗುತ್ತೆ. ಆ್ಯಂಡ್ ಇನ್ನೊಂದು ವಿಷಯ, ಮತ್ತೆ ಮತ್ತೆ ತುಂಬ ಡಿಲೇ ಆದಷ್ಟು ವಿದ್ಯಾರ್ಥಿಗಳ ಪರಿಸ್ಥಿತಿ ತುಂಬ ಶೋಚನೀಯ ಆಗ್ತಾ ಇದೆ. ಈ ಹೋರಾಟದಲ್ಲಿ ಪ್ರಮುಖವಾಗಿ ಧಾರವಾಡದಲ್ಲಿ ಇತ್ತೀಚೆಗೆ ಮೃತರಾದಂಥ ಏನು ಕಾಂಪಿಟೇಟಿವ್ ಎಕ್ಸಾಮ್ ಆಸ್ಪಿರೆಂಟ್ಸ್ ಇದ್ದಾರೆ, ಸೊ ಅವರ ಭಾವಚಿತ್ರಗಳನ್ನು ಕೂಡ ಪ್ರದರ್ಶಿಸಬೇಕು, ಅವರ ವಿಷಯವನ್ನು ಕೂಡ ಅಲ್ಲಿ ಮನದಟ್ಟು ಮಾಡುವಂತ ಹೇಳ್ಬೇಕು. ಈ ರೀತಿ ಇದೆ ಪರಿಸ್ಥಿತಿ, ವಾಸ್ತವ ಸ್ಥಿತಿಗತಿಗಳು ಏನಿದೆ, ಯಾಕೆ ಹಿಂಗೆ ಒತ್ತಡ ಕ್ರಿಯೇಟ್ ಆಗ್ತಾ ಇದೆ ಸರ್ಕಾರಕ್ಕೆ, ಆ್ಯಂಡ್ ಈ ವಿಷಯದಲ್ಲಿ ಏನೆಲ್ಲ ಮಾಹಿತಿ ಹೋಗ್ಬೇಕಾದ ಎಲ್ಲವನ್ನು ಸರಿಯಾಗಿ ತಲುಪಿಸಿದ್ರೆ ಖಂಡಿತವಾಗಿ ಯಶಸ್ವಿ ಆಗತ್ತೆ. ಇದೊಂದು ವಿಚಾರದಲ್ಲಿ ಎಲ್ಲರೂ ಗಟ್ಟಿಯಾಗಿ ನಿಂತ್ಕೊಳ್ಬೇಕು. ಬರೀ ನೇಮಕಾತಿ ಆರಂಭ ಯಾವಾಗ ಅನ್ನೋ ಒಂದು ಕ್ವಶನ್ ಅನ್ನ ಬಿಟ್ಟು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು. ಆ್ಯಂಡ್ ಒಂದು ವಿಷಯ ಹೇಳ್ತೀನಿ, ಕರ್ನಾಟಕದಲ್ಲಿ ಹಲವಾರು ವಿದ್ಯಾರ್ಥಿ ಸಂಘಟನೆಗಳಿವೆ. ಎ ಬಿ ವಿ ಪಿ ಇದೆ, ಎಸ್ ಎಫ್ ಐ ಏನೇನೋ ಇದೆ, ಬಟ್ ಅದು ಯಾವುದಕ್ಕೂ ಕೂಡ ಈ ವಿಷಯ ಸೀರಿಯಸ್ ಆಗಿ ಕಾಣ್ತಾ ಇಲ್ಲ. ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಒಂದಕ್ಕೆ ಬಿಟ್ಟು ಆಕ್ಟಿವ್ ಆಗಿರುವಂಥ ಆರ್ಗನೈಸೇಷನ್ ಸ್ಟೂಡೆಂಟ್ ವಿಷಯದಲ್ಲಿ ಅಂದ್ರೆ ಇದೊಂದೇ. ಆ್ಯಂಡ್ ಇವರು ಮಾಡ್ತಾ ಇರುವಂಥ ಹೋರಾಟಕ್ಕೂ ಕೂಡ ಬೆಂಬಲ ಸಮರ್ಪಕವಾಗಿ ಸಿಗಬೇಕು. ಈಗಾಗಲೇ ಹಲವಾರು ಸಮಸ್ಯೆಗಳ ಕುರಿತಾಗಿ ಮನವಿ ಕೊಡೋದಾಗಿದೆ, ಸಚಿವರ ಹತ್ರ ಹೋಗೋದಾಗಿದೆ. ಅವರೆಲ್ಲ ಬ್ಯುಸಿ ಇದ್ದಾರೆ. ಅವ್ರಿಗೆ ಬೇಕಿರೋದು ಜಾತಿ ಗಣತಿ, ಅದರ ರಿಪೋರ್ಟು, ಅದರ ಸಮೀಕ್ಷೆ, ಯಾರು ಯಾವ ಜಾತಿ ಇದೆ, ಏನು ಬರ್ಸ್ಬೇಕು, ಏನು ಬರ್ಸಿದ್ರೆ ಹೆಚ್ಚು ಸವಲತ್ತು ಸಿಗುತ್ತೆ, ಕೋರ್ಟ್ ಹೋಗ್ಬೇಕು, ಏನೇನೆಲ್ಲ ಮಾಡ್ತಿದ್ದಾರೆ. ರಾತ್ರಿ ಹನ್ನೆರಡು ಗಂಟೆವರೆಗೂ ಸಭೆ ಕರೀತಾರೆ ಈ ವಿಷಯಕ್ಕೆ. ಒಂದು ಸೀರಿಯಸ್ ವಿಷಯದ ಬಗ್ಗೆ ಹ್ಮ್ ಇರಬೇಕಾದಂಥ ಕಾಮನ್ ಸೆನ್ಸ್ ಕೂಡ ಅಲ್ಲಿರುವ ಅಧಿಕಾರಿಗಳಿಗಿಲ್ಲ. ರಾಜ್ಯದ ಸ್ಥಿತಿಗತಿ ಏನಿದೆ, ಉದ್ಯೋಗದ ಪ್ರಮಾಣದಲ್ಲಿ ಯಾವ ರೀತಿಯಾಗಿ ಇಳಿಮುಖ ಆಗಿದೆ, ಸೊ ನಿರುದ್ಯೋಗಿ ಯುವಕರ ಕಷ್ಟಗಳೇನು, ಅದು ಯಾವುದು ಕೂಡ ಅವ್ರಿಗೆ ಬೇಕಾಗಿಲ್ಲ. ಸೊ ಈ ಹೋರಾಟ ಯಶಸ್ವಿ ಆದರೆ ಖಂಡಿತವಾಗಿಯೂ ಎಲ್ಲರಿಗೂ ಕೂಡ ಒಂದು ರೀತಿಯಾದಂಥ ಮರುಜೀವ ಬಂದಂಗಾಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.